ತಂಪಾದರೆ ಈ ಸ್ವಲ್ಪ ಇಬ್ಬನಿ ಬಿದ್ದರೆ ನೀರನ್ನು ಜಾಸ್ತಿ ಆಗಬಾರ್ದಂತ, ಇದಕ್ಕೆ ಕಮ್ಮಿನೂ ಆಗಬಾರ್ದು ನುಗ್ಗೆಗೆ.
ಹ್ಮ್ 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 ಹ್ಮ್.
ನಮ್ಮ 8 ದಿನಕ್ಕೊಮ್ಮೆ ನೀರು ಬಿಡಬೇಕಂತ, ಕಮ್ಮಿನೂ ಆಗಬಾರ್ದು ಜಾಸ್ತಿನೂ ಆಗಬಾರ್ದು.
ನೀರು ಕಡಿಮೆನೇ ಆಗ್ಬಾರ್ದ, ಹ್ಮ್
ಜೀಡಿಗೆ ಮೋನೋಕ್ರೋಟಾಪಸ್, ನುಸಿಗೆ ನಾವು ಆಮ್ಲ ಅಂತ ಬರುತ್ತೆ, ಕ್ಲೋರೋಪೈರಿಪಸ್ಸು ಮತ್ತು ಸೈಪರ್ಮೆಥ್ರಿನ್ ಕಾಂಬಿನೇಷನ್ ಇರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ನೆಕ್ಸ್ಟ್ ಕೊರೋಜನ್ ಸ್ಪ್ರೇ ಮಾಡಿದ್ದೀವಿ.
ಹ್ಮ್. ಕೀಡಿಗೆ
ಈಗ ಇಂಟರ್ ಕಲ್ಟಿವೇಷನ್ಗೆ ಇದು ಇಂಟರ್ ಕ್ರಾಪ್ ಮಾಡಿದ್ದೆ ನಾನು, ಮಿಡಲ್ ಇಂಟರ್ ಕ್ರಾಪು.
ಇಂಟರ್ ಕ್ರಾಪ್ ಮಾಡಿದ್ರೆ ಏನ್ ಮಾಡಿದ್ರಿ?
ಮೆಕ್ಕೆಜೋಳ ಹಾಕಿದ್ದೀರಿ ಫಸ್ಟ್.
ಅಂದ್ರ ಈ ನುಗ್ಗೆ ತೆಗಿಯೋದಕ್ಕಿಂತ ಮುಂಚೆ ನೀವು ಮೆಕ್ಕೆಜೋಳ.
ಹಾಂ, ಫಸ್ಟ್ ಇದರಲ್ಲೇ ಮೆಕ್ಕೆಜೋಳ ಒಂದು 70-80 ಸಾವಿರ ರೂಪಾಯಿ ಮೆಕ್ಕೆಜೋಳ ಆಯಿತು 2 ಎಕರೆ ಹೊಲಕ್ಕೆ.
ಹ್ಮ್ ಹ್ಮ್ ಹ್ಮ್.
ಹಾಕೊಂಡು ಇದೊಂದು ಗ್ರಿಪ್ಪಿಗೆ ಒಂದು ಪೆನ್ ಇದನ್ನು ಹಾಕಿದ್ದೇನೆ ಅಷ್ಟೇ ಮಾರ್ಕರ್.
ಅಂದ್ರ ಅದ ಇದು ಮಾಡಿದಾಗ ಎಳೆದಾಗ ಎಳೀರಿ.
ಇದನ್ನು ಎಳೆದಾಗ
ಹಾ, ಆ ಥರ ಕಟ್ ಆಗತ್ತ.
ಈ ರೀತಿ ಎಳೆದಾಗ ಅದು ಕಟ್ ಆಗುತ್ತೆ ಅಲ್ಲಿ.
ಹ್ಮ್.
ನಾವು ಜಾಸ್ತಿ ಸ್ಟ್ರೆಂತ್ ಹಾಕೋದಿರಲ್ಲ.
ಓ, ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದ ಯುವ ರೈತರ ಬಳಿ ಇದ್ದೀನಿ. ಇವರು ಒಂದು ವಿಶೇಷವಾದ ಸಾಧನ ಕಂಡುಹಿಡ್ದಾರ. ಇವತ್ತು ನಾನು ನೋಡ್ತಾ ಇರ್ಬೋದು, ನುಗ್ಗೆ ಬೆಳೆಯಲ್ಲಿದ್ದೀನಿ. ಈಗ ಎತ್ತರದಲ್ಲಿ ಬೆಳೆದಿರ್ತಾವು ಕಾಯಿಗಳು. ಅವನ್ನ ನಾವು ಹಿಂಗೆ ಹಿಡಿದು ಜಗ್ಗಿದ್ರ ವಾಲಿ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಮತ್ತೇನಾಗುತ್ತೆ, ಫ್ಲವರ್ ಹಾಳಾಗುತ್ತೆ. ಆದ್ರೆ ಅಂಥವನ್ನೆಲ್ಲ ನಾವು ಯಾವ ಥರ ಕ್ಲೀನಾಗಿ ನಾವು ಅವನ್ನ ಕಟ್ ಮಾಡ್ಬೋದು ಅಂತ ಅವರು ಒಂದಿಷ್ಟು ವಿಶೇಷ ಒಂದು ಸಾಧನ ಕಂಡುಹಿಡ್ದಾರ. ಅದು ಯಾವ ಥರ ಮತ್ತು ಅದನ್ನು ಅದು ಎದಕ್ಕೆ ಉಪಯೋಗ ಆಗುತ್ತಾ ಅಂತ ನಾನು ನಿಮಗೆ ತಿಳಿಸ್ತೀನಿ. ಅದು ಅದು ಅದ್ರ ಜೊತೆಗೆ ಈ ಭಾಗ್ಯ ತಳಿನೋ ಅಥವಾ ಒಡಿಸಾನೋ ಅಥವಾ PKM ಯಾವ ತಳಿ ಆದ್ರೂ ಸೂಕ್ತ ಅಂತ ನಾವು ಅವ್ರ ಜೊತೆಗೆ ಕೇಳೋಣ. ಜೊತೆಗೆ ಸಾಲಿನ ಸಾಲಂತರ ಆಗಿರ್ಬೋದು, ಗಿಡದ ಗಿಡ ಗಿಡದ ಅಂತರ ಆಗಿರ್ಬೋದು, ಇದು ಸಂಪೂರ್ಣ ಮಾಹಿತಿ ಅವ್ರನ್ನ ನಾವು ಕೇಳೋಣ. ಇದು ಬರೀ ಕಾಯಿ ಕಟ್ ಮಾಡಕ್ ಕಷ್ಟ ಬರುತ್ತಾ ಅಥವಾ ಏನಾರ ಈ ತರ ಕುಡಿ ಕಟ್ ಮಾಡ್ಲಿಕ್ಕೆ ಮಾಡ್ಬೋದಲ್ಲ?
ಇಲ್ಲ, ಇದನ್ನ ಕುಡಿ ಚೂಟಕ್ಕೆ ಕೂಡ ಯೂಸ್ ಮಾಡ್ಬೋದು ಸರ್ ನಾವು. ಇದು ರೆಂಬೆ ಫುಲ್ ಲೆಂತ್ ಹೈಟ್ ಹೋಗಿದೆ ಅಲ್ಲಿ ಈಗ.
ಹಾ ಹಾ
ಇದು ನನಗೆ ಇದಕ್ಕಿಂತ ಹೈಟ್ ಹೋಗ್ಬಾರ್ದು ನನಗೆ.
ಹಾ
ಆ ಟೈಮಲ್ಲಿ ಈಗ ಇಲ್ಲಿ ಕಟ್ ಮಾಡಿದರೆ ನೆಕ್ಸ್ಟ್ ಇದು ಕುಡಿ ಐತಲ್ಲ, ಇದನ್ನು ಕಟ್ ಮಾಡಿದರೆ ಇಲ್ಲಿ ಸೈಡ್ ಎಲ್ಲ ಬ್ರಾಂಚಸ್ ಸ್ಟಾರ್ಟ್ ಆಗುತ್ತೆ ನಮಗೆ.
ಹಾ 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 ಹಾ.
ಈ ಥರದ್ದೆಲ್ಲ ಸೈಡ್ ಬ್ರಾಂಚಸ್ ಬರಬೇಕು.
ಹ್ಮ್
ಈಗ ಅಲ್ಲಿ ನಮಗೆ ಈಗ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ.
ಹ್ಮ್.
ಇಲ್ಲೇ
ಒಂದ್ ನಿಮಿಷ.
ಈ ನೋಡ್ರಿ, ನನಗೆ ಅದು ನಿಲ್ಕಲ್ಲ, ನನಗೆ ಹೈಟ್ ಐತೆ.
ನಿಲ್ಕಲ್ಲ. ಹ್ಮ್.
ಆಯಿತು, ಅಲ್ಲಿ ಕುಡಿ ಕಟ್ ಮಾಡಿದೆ ಇವಾಗ
ಹಾ, ಅಂದ್ರೆ ಅಲ್ಲಿ ನಾವು ಎಳೆದಾಡಿದ್ರೆ ಕಟ್ಟಾಗಿ ಹೋಗುತ್ತೆ. ಆದ್ರೆ ಇದು ಬೇಡ ಅಂತೇಳಿ ಇದ್ರಲ್ಲಿ ಕಟ್ ಮಾಡಬಹುದು.
ಕಟ್ ಆಗತ್ತೆ. ಇನ್ನೊಂದು ಕೆಲವೊಮ್ಮೆ ಏನಾಗುತ್ತೆ, ಉಗುರಿಲಿ ಚೂಟ್ತಾರೆ, ಇನ್ಫೆಕ್ಷನ್ ಆಗುತ್ತೆ ಗಿಡಕ್ಕೆ.
ಹ್ಮ್ ಹ್ಮ್. ಗಿಡಕ್ಕೆ ನಂಜಾಗುತ್ತೆ.
ಹಾಂ, ಬೆಟರು ನಮ್ಗೆ ಈ ರೀತಿ ಸ್ಟೇನ್ಲೆಸ್ ಸ್ಟೀಲಿನ ಯೂಸ್ ಮಾಡೋದು ಬೆಟರ್.
ನಾವೇ ಒಂದು ತಯಾರು ಮಾಡ್ಕೊಳ್ಳೋದು ಬೆಸ್ಟ್ ಅಂತ.
ಹಾಂ, ಆ್ಯಕ್ಚುಲಿ ಉಗುರಿಲಿ ಚೂಟ್ಬಾರ್ದು ಇದನ್ನು.
ಹ್ಮ್ ಹ್ಮ್. ಇದು ಆನ್ಲೈನ್ 2000.
ಆನ್ಲೈನಲ್ಲಿ 2000, ನಾವೇ ಮಾಡಿ ಯೂಸ್ ನಾವೇ ಬಳಸ್ಕೊಂಡ್ರೆ 200 ರೂಪಾಯಿ, ನಾವೇ ರೆಡಿ ಮಾಡಿಕೊಂಡ್ರೆ.
ಹ್ಮ್ ಹ್ಮ್. ಇನ್ನೊಂದ್ಸರಿ ಹೇಳ್ಬಿಡ್ರಿ ನಮ್ಮವ್ರಿಗೆ ಹೆಂಗ ರೆಡಿ ಮಾಡ್ಕೋಬೇಕಂತ ಅಷ್ಟೇ.
ಸರ್ ಇದು 150ರಿಂದ 160 ರೂಪಾಯಿ ಕಟಾರ್ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ, ಹೊರಗಡೆ ಎಲ್ಲಾದರೂ ಸಿಗುತ್ತೆ ನಿಮಗೆ.
ಒಂದು ಆನ್ಲೈನ್ ಎಲ್ಲಿ ಕೇಳಿದ್ರೆ ಸಿಗುತ್ತೆ ಕಟ್ರ, ಅದು ಎಲ್ಲಾರ ಆಫ್ಲೈನ್ ಕೇಳಿದ್ರೆ ಸಿಗುತ್ತೆ. ಹಾ, ಈಗ ಒಂದು ಹ್ಮ್ ಹ್ಮ್ ಸಿಗುತ್ತೆ.
ಸ್ಟೇಷ್ನರಿ ಶಾಪಲ್ಲಿ ಆಯಿತು, ಇಲ್ಲ ಮಾಲ್ಗಳೆಲ್ಲ ಆಯಿತು, ಈ ರೀತಿ ಕಟರ್ ಸಿಗುತ್ತೆ. ಇದು ಬಂದು ನಿಮಗೆ ಮನೆಯಲ್ಲಿ ಧೂಳ ಹೊಡಿಲಿಕ್ಕೆ ಅಂತಂದು ಯೂಸ್ ಮಾಡ್ತಾರಲ್ಲ, ಈ ಮುಂದೆ ಆಗ ಧೂಳ ಹೊಡಿಲಿಕ್ಕೆ ಇದು ಇರುತ್ತೆ.
ಹ್ಮ್ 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 ಹ್ಮ್
ಇದು ಅಡ್ಜಸ್ಟ್ಮೆಂಟಿಂಗ್, ಹೈಟ್ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳಕ್ ಬರುತ್ತೆ ಇಲ್ಲಿ.
ಇದು ಸಪ್ರೇಟ್ ತಗೊಂಡ್ರೆ ಅದ್ರಾಗ ಬಂದಿರುತ್ತೆ ಅದು.
ಯಾವ್ದು ಸರ್?
ಇದು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡಿ.
ಇಲ್ಲ ಇಲ್ಲ, ಎಲ್ಲ ಇದೇ ಇತ್ತು. ನಾನು ಹಂಗೆ ಸುಮ್ಮನೆ ನಾನು ಹೋಗ್ತಾ ಇರ್ತೀನಿ ಸ್ವಲ್ಪ ಸ್ಕ್ರಾಪ್ಗಳಿಗೆ, ನಮ್ಮ ಟ್ರ್ಯಾಕ್ಟರ್ಗೆ ಅಗ್ರಿಕಲ್ಚರ್ ರಿಲೇಟೆಡ್ ಏನಾದ್ರು ಬರ್ತಾವ ಅಂತ ನೋಡ್ಲಿಕ್ಕೆ ಹೋಗ್ತಾ ಇರ್ತೀನಿ.
ಎಲ್ಲ. ಹ್ಮ್ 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 ಹ್ಮ್
ಆ ಟೈಮಲ್ಲಿ ಇದು ಕಣ್ಣಿಗೆ ಕಾಣಿತು, ಇದನ್ನು ಯೂಸ್ ಮಾಡ್ಕೊಳೋಣಲ್ಲ ಅಂತಂದು ಇದನ್ನು ತೊಗೊಂಡು ಬಂದಿದ್ದು.
ಈಗ ಅದು ಚಿಕ್ಕದಾಗುತ್ತೆ ದೊಡ್ಡದಾಗುತ್ತಲ್ಲ ಅಂತ ತೋರ್ಸ್ರಿ.
ಹಾಂ, ಚಿಕ್ಕದಾಗುತ್ತೆ ದೊಡ್ಡದಾಗುತ್ತೆ. ಇದನ್ನು ಲೂಸ್ ಮಾಡಿಕೊಂಡು
ಅಂದ್ರೆ ಅಡ್ಜಸ್ಟ್ಮೆಂಟ್ ಮಾಡಕ್ ಕಷ್ಟ ಈಗ ಅದು.
ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳಿಕ್ಕೆ ಅಷ್ಟೇ.
ಓ
ನಾವು ಮತ್ತೆ ಬೈಕಲ್ಲಿ ಇಟ್ಕೊಂಡು ಕ್ಯಾರಿ ಮಾಡ್ಬೋದು ಇದನ್ನು.
ಮಾಡ್ಬೋದಲ್ಲ.
ಹಾಂ, ಅಷ್ಟು ಉದ್ದಂದು ತೊಗೊಂಡು ಬೈಕಲ್ಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ.
ಅವು ನೋಡಿದ್ರೆ ಎಷ್ಟು ದೊಡ್ಡದು ಕಾಣ್ತೈತೆ. ಹ್ಮ್ ಹ್ಮ್
ಇಷ್ಟು ಶಾರ್ಟ್ ಲೆಂತ್ ಇಟ್ಕೊಂಡು ಬೈಕಲ್ಲಿ ಇಟ್ಕೊಂಡು ಕೂಡ ಹೋಗ್ಬೋದು. ಮತ್ತೆ ಇಲ್ಲಿ ಹೊಲದಲ್ಲಿ ಬಂದು ಇದನ್ನು ಹೈಟ್ ಮಾಡಿಕೊಂಡು ಮತ್ತೆ ಟೈಟ್ ಮಾಡ್ಕೊಂಬಿಟ್ರೆ ಆಯಿತು.
ಮತ್ತೆ ಇಲ್ಲಿ ಟೈಟ್ ಮಾಡ್ಕೊಂಬಿಟ್ರಿ ಸರ್. ಒಂದು ಕಾಯಿ ಹರಿಯುವ ಒಂದು ಕತ್ರಿ ಅಂತಾನೆ ಹೇಳ್ಬೋದು.
ಹೌದು, ಚಾಟ್ನಿ ಮಾಡಲಿಕ್ಕೆ.
ಆಮೇಲೆ ಚಾಟ್ನಿ ಮಾಡ್ಲಿಕ್ಕೆ ಯೂಸ್ ಮಾಡಕ್ ಒಂದು ಕತ್ರಿ ಅಂತಾನೆ ಹೇಳ್ಬೋದು ಅಲ್ಲ.
ಹಾಂ, ನಮಸ್ತೆ ಅಣ್ಣ, ನನ್ನ ಹೆಸರು ಪ್ರದೀಪ್ ಅಂತ, ಬೆಟಗೇರಿ ಗ್ರಾಮ, ಕೊಪ್ಪಳ ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು.
ಹ್ಮ್ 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 ಹ್ಮ್
ಇದು ಒಂದು ಪ್ರಿಯೂನರ್ ಅಂತಂದು ನುಗ್ಗೆ ಕಟಾವು ಮಾಡಲಿಕ್ಕೆ ನಾವು ರೆಡಿ ಮಾಡ್ತಕ್ಕಂಥದ್ದು ಮಾಡಿದ್ದು. ಇದನ್ನು ನಾವು ಸ್ವಂತ ಮಾಡ್ಕೊಂಡಿದ್ದು.
ನೀವೇ ಸ್ವಂತ ಮಾಡ್ಕೊಂಡಿದ್ದು? ಹ್ಮ್
ಅಂದರೆ ಸ್ವಲ್ಪ ಬೇರೆ ಆನ್ಲೈನಲ್ಲಿ ಚೆಕ್ ಮಾಡಿದರೆ 2000, 2500 ಟೆಲಿಸ್ಕೋಪಿಕ್ ಪ್ರಿಯೂನರ್ ಅಂತ ಚೆಕ್ ಮಾಡಿದರೆ ನೀವು 2500 ಅದಾವೆ, 3000 ಅದಾವೆ, 4000 ಅದಾವೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಯೂಸ್ ಆಗೋಂಥದ್ದು ನುಗ್ಗೆಗೆ 8ರಿಂದ 10 ಫೀಟ್ ಅಷ್ಟು ಹೈಟ್ ನಾವು ಬರ್ತೈತೆ ನುಗ್ಗೆ.
ಓ ಮೇಲ್ ಬರುತ್ತೆ.
ಅಷ್ಟೊಳಗೆ ನಮ್ಗೆ ಕಟ್ ಮಾಡಲಿಕ್ಕೆ ಇಲ್ಲಿದೆ ನೋಡ್ರಿ, ಇಷ್ಟು ಹೈಟ್ ನಮ್ಗೆ ಸಾಕು.
ಹ್ಮ್ ಹ್ಮ್
ಈಗ ಬರೀ ನಾನು ಇದನ್ನು ಹೈಟ್ ಮಾಡಿಲ್ಲ, ನಾರ್ಮಲ್ ಹೈಟಲ್ಲೇ ಎಷ್ಟು ಇಲ್ಲಿವರೆಗೂ ಹೋಗ್ಬೋದು ನಾನೀಗ.
ಹ್ಮ್ ಹ್ಮ್
ಇದನ್ನು ನಾನು ಎಕ್ಸ್ಪೆಂಡ್ ಮಾಡಿ ತೋರಿಸ್ತೇನೆ. ಇದನ್ನು ಎಕ್ಸ್ಟೆನ್ಷನ್ ಇದೆ ಇದಕ್ಕೆ.
ಹ್ಮ್
ಇದು ಒಂದು cutter, normal cutter.
Normal cut.
Normal cutter ಒಂದು 160, 170 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ನಮಗೆ ರೂಫ್ ಕ್ಲೀನರು, ಮನೇಲಿ ಕಸ ಮೇಲ್ಗಡೆ ಧೂಳ ಹೊಡಿಲಿಕ್ಕೆಲ್ಲ ಬರುತ್ತಲ್ಲ ಅಂಥದ್ದು.
ಹ್ಮ್ ಹ್ಮ್
ನಾನು ಸ್ಕ್ರಾಪಲ್ಲಿ ತೊಗೊಂಡೆ ಇದನ್ನು, ಸ್ಕ್ರಾಪಲ್ಲಿತ್ತು, ಒಂದು 20 ರೂಪಾಯಿ ಕೊಟ್ಟೆ ಸಿಕ್ತಿದ್ದು.
ಹ್ಮ್ ಹ್ಮ್ ಇದಕ್ಕೆ ಅಡ್ಜಸ್ಟ್ಮೆಂಟ್ ಹೆಂಗೈತಿ?
ಅಡ್ಜಸ್ಟ್ಮೆಂಟ್ ಹಿಂಗೆ ಇಲ್ಲಿದೆ, ಇದು ಎಕ್ಸ್ಟೆನ್ಷನ್ ಮಾಡ್ಕೋಬೋದು ನಾವು ಇದನ್ನು, ಎತ್ತರ ಮಾಡ್ಕೋಬೋದು ಇದನ್ನು.
ಅಂದ್ರೆ ಎತ್ತರ ಮಾಡ್ಕೊಳಕಿರೋದು.
ಇಷ್ಟು ಹೈಟ್ ಮಾಡಿಕೊಂಡು ಇದನ್ನು ಟೈಟ್ ಮಾಡಿಬಿಡೋದು.
ಹ್ಮ್
ಇದಿಷ್ಟು ಟೈಟ್ ಆಯ್ತಣ್ಣ, ಟೈಟ್ ಮಾಡಿಕೊಂಡು ಇದೊಂದು ಗ್ರಿಪ್ಪಿಗೆ ಒಂದು ಪೆನ್ ಇದನ್ನು ಹಾಕಿದ್ದೇನೆ ಅಷ್ಟೇ, ಮಾರ್ಕರ್.
ಹ್ಮ್ ಅಂದ್ರ ಟೈಟ್ ಮಾಡ್ಕೊಂಬಿಟ್ರ. ಅಂದ್ರ ಅದ ಇದು ಮಾಡಿದಾಗ ಎಳೆದಾಗ ಎಳೀರಿ.
ಇದನ್ನು ಎಳೆದಾಗ
ಹಾ, ಆ ಥರ ಕಟ್ ಆಗತ್ತೆ.
ಈ ರೀತಿ ಎಳೆದಾಗ ಅದು ಕಟ್ ಆಗುತ್ತೆ ಅಲ್ಲಿ.
ಹ್ಮ್ ಓ
ನಾವು ಜಾಸ್ತಿ ಸ್ಟ್ರೆಂತ್ ಹಾಕೋದಿರಲ್ಲ. ಇಲ್ಲಿ ಪ್ರೆಸೆಂಟ್ ಇಲ್ಲಿದ್ದೀನಿ, ಆ ರೆಂಬೆ ಅಲ್ಲಿದೆ ಇವಾಗ.
ಓ ಈಗ ಅಲ್ಲಿಂದ
ಇಲ್ಲಿ ನಿಂತ್ಕೊಂಡು ಅದನ್ನ ನಾನು ಕಟ್ ಮಾಡ್ತೀನಿ.
ಓ ಈ ತರ
ಈ ರೀತಿ ಕಟ್ ಮಾಡ್ಕೋಬೋದು ನಾವು.
ಹ್ಮ್
ಕಟ್ ಮಾಡ್ಬೇಕಂದ್ರೆ ಭಾಳ ಹೈಟ್ ಆಗುತ್ತೆ ಇದು, ಸಿಗೋದಿಲ್ಲ ಇದು.
ಓ ಹ್ಮ್
ಇದನ್ನು ಬಾಗಿಸ್ಬೇಕು, ಮತ್ತೆ ಇಲ್ಲಿ ಮುರಿತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಹೌದ್ರಿ?
ಹ್ಮ್ ಹ್ಮ್ ಹ್ಮ್
ಈಗ ನಾನು ಇಲ್ಲೇ ಇದ್ಕೊಂಡು
ಹ್ಮ್
ಕರೆಕ್ಟ್ ಕಾಯಿಗೆ
ಓ,
ಬಂತು ಇವಾಗ.
ಅಂದ್ರ ಅಲ್ಲೇ ನಿಂತ್ ಮಾಡೋದ್ರಿಂದ ಗಿಡನ ಹಾಳಾಗಂಗಿಲ್ಲ.
ಹಾಂ, ಗಿಡನ ಹಾಳಾಗಲ್ಲ.
ಹ್ಮ್
ನಮ್ಗೆ ಎಲ್ಲಿ ಹೈಟ್ ಮೇಲ್ಗಡೆ ಇರ್ತಂಥದ್ದು ಕೆಲವು ಜನ ಏನು ಮಾಡ್ತಾರೆ, ಹೈಟ್ ಸಿಗ್ಲಾರ ಟೈಮ್ನಲ್ಲಿ ಕೈ ಬಿಟ್ಬಿಡ್ತಾರೆ.
ಹ್ಮ್
ಕೈ ಬಿಟ್ಟಾಗ ಸುಮ್ಮನೆ ಕಾಯಲ್ಲೆಲ್ಲ ಉಳಿತಾವ, ನಮಗೂ ಲಾಸ್ ಆಗುತ್ತೆ.
ಹ್ಮ್
ಇದು ಸ್ವಲ್ಪ ಯೂಸ್ ಆಗುತ್ತೆ ರೈತರಿಗೆ.
ಹ್ಮ್ ಹ್ಮ್
ಇದು ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಂಡ್ರೆ 1500 2000 ಕೊಟ್ಟು ತೊಗೊಳೋ ಬದಲು ಮನೆಯಲ್ಲೇ ಇರ್ತಕ್ಕಂಥ ಐಟಮ್ಸ್ ಇವೆಲ್ಲ. ಈ ಪೈಪ್ ಆಯ್ತು ಇದು, ಮತ್ತೆ ಈ ಕಟ್ರೆ ಒಂದು 100 100
ಹ್ಮ್. ಈಗ ನೀವು ಮಾಡಿದ ಖರ್ಚು
200 ರೂಪಾಯಿ.
200 ರೂಪಾಯಿ.
ಇದು 20 ರೂಪಾಯಿ, ಇದು 170 ರೂಪಾಯಿ.
ಹ್ಮ್.
ಒಂದು 10 ರೂಪಾಯಿ ದಾರ ಹಿಡಿದ್ರೂ 200 ರೂಪಾಯಿ ಕ್ಲೋಸ್ ಆಯ್ತು.
ಈಗ ಅದನ್ನ ಕಟ್ಟಾರ ಅದಕ್ಕೆ ಜೋಡ್ಸ್ಕೊಂಡ್ರೆ ಒಂದ್ ಸೈಡ್ ಹಾಕಿ.
ಈ ಪೈಪ್ ಬರುತ್ತಲ್ಲ, ಅದನ್ನು ತೆಗೆದು ಒಳಗೆ ಹಾಕಿ, ಅದನ್ನು ಕಟ್ಟರ್ನ ಒಳಗೆ ಹಾಕಿ ಸ್ವಲ್ಪ ಇಲ್ಲಿ ಪಂಚ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್.
ಅಂದ್ರೆ ಅದು ಹೊರಗೆ ದಾಟಬಾರ್ದು ಅಂತಂದು ಇಲ್ಲಿ ಪಂಚ್ ಮಾಡೀನಿ ಅಷ್ಟೇ, ಬೇರೆ ಏನಿಲ್ಲ.
ದಾಟಬಾರ್ದು ಅಂತ. ಹ್ಮ್ ಹ್ಮ್. ಅದು ಬಿಟ್ರೆ ಏನಿಲ್ಲ, ಅದಾದ್ರೆ ಪ್ಯಾಚ್ ಸುತ್ಕೊಂಡ್ರಿ.
ಇದು ಹಿಂಗೆ ಸ್ಲೈಡಿಂಗಿಗೆ ಆಗ್ತಾ ಇರುತ್ತೆ ಇದು.
ಹ್ಮ್
ಈ ಆ್ಯಕ್ಚುಲಿ ಇದರಲ್ಲಿ ಕೆಲವು ತೋರಿಸ್ತದೆ, ಇಂಥಲ್ಲಿ ಹೋಲ್ ಹಾಕಿ ಕೂಡ ಹಿಂಗೆ ಒಳಗೆ ಹಾಕ್ಬೋದು.
ಹ್ಮ್ ಹ್ಮ್
ಈ ಹೋಲ್ ಹಾಕ್ತೀವಲ್ಲ, ಈ ದಾರ ಎಳಿತೀವಲ್ಲ, ಇಲ್ಲಿ ತೆರ್ಕೊಂತ ಬರುತ್ತೆ.
ಹ್ಮ್
ಈ ದಾರ ಕಟ್ಟಾಗೋ ಚಾನ್ಸ್ ಕಟ್ ಆಗುತ್ತೆ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಈ ರೀತಿ ರಿಂಗ್ ಟೈಪ್ ಇರುವಾಗ ಏನು ಕಟ್ ಆಗಲ್ಲ, ಕಟ್ ಆಗಲ್ಲ.
ಕಟ್ಟಾಗಲ್ಲ. ಹ್ಮ್. ಹಿಂದೆ ಇದನ್ನ ಜಗ್ದಾಗ ಅದು ಆ ಥರ ಯೂಸ್ ಆಗುತ್ತೆ.
ಈ ರೀತಿ ಇದನ್ನ ಜಗದಾಗ ಅಲ್ಲಿ ಕಟ್ ಆಗತ್ತೆ ಅದು.
ಈ ನುಗ್ಗೆಕಾಯಿ ತಳಿ ಯಾವುದು? ಆಮೇಲೆ ಸಾಲಿನ ಸಾಲು ಭಾಳಷ್ಟು ಅಂತರ ಇಟ್ಕೊಂಡ್ರಿ ಯಾಕ?
ಸರ್, ಇದು ನುಗ್ಗೆ ತಳಿ ಬಂದು PKM variety.
ಹ್ಮ್
ಸಾಲಿಂದ ಸಾಲಿಗೆ ನಾನು 13 ಫೀಟ್ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಇದರಲ್ಲಿ ಕೆಲವೊಂದು ಮಿಸ್ಟೇಕ್ ಕೂಡ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಏನಪ್ಪ ಅಂದರೆ, ಇಲ್ಲಿ 2 ಬೀಜ ಇಟ್ಟಿದ್ದೆ ನಾನು. ಆ್ಯಕ್ಚುಲಿ ಒಂದನ್ನು ಕೀಳಬೇಕಿತ್ತು.
ಹ್ಮ್ ಹ್ಮ್.
ಇದು ಎರಡರಲ್ಲಿ ಒಂದು ಸಾಲಿಂದ ಸಾಲಿಗೆ 13 ಫೀಟ್ ಇಟ್ಟಿದ್ದೀನಿ.
ಸಾಲಿನ ಸಾಲು 13 ಫೀಟ್ ರೀ,
ಗಿಡದಿಂದ ಗಿಡಕ್ಕೆ 5 ಫೀಟು, 5 ಫೀಟು.
ಗಿಡದಿಂದ ಗಿಡಕ್ಕೆ 5 ಫೀಟ್.
ಬಟ್ ಬೀಜ ನಾಟಿ ಮಾಡ್ಬೇಕಾದ್ರೆ ಒಂದು ಹೋದರೆ ಒಂದು ಇರಲಿ ಅನ್ನೋದಕ್ಕೆ 2 ನಾಟಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಒಂದನ್ನು ಕೀಳ್ಬೇಕಾಗಿತ್ತು ನಮಗೆ, ಯಾಕಂದ್ರೆ ಇದು ಫಸ್ಟ್ ಎಕ್ಸ್ಪೆರಿಮೆಂಟ್ ನಂದು.
ಹ್ಮ್ ಹ್ಮ್ ಹ್ಮ್
ನುಗ್ಗೆ ಫಸ್ಟ್ ಟೈಮ್ ನಾನು ಬೆಳೀತಾ ಇರೋದು. ನಮ್ಮ ಮಾವಾರ ಸಜೆಷನ್ ಮೇಲೆ ಬೆಳೀತಾ ಇದ್ದೀನಿ, ನಾರಾಯಣಪ್ಪ ಚಿಂಚಲಿ ಅಂತಂದು ಅವ್ರ ಸಜೆಷನ್, ಅವ್ರ ಗೈಡ್ಲೈನ್ಸ್ ಮೇಲೆ ಬೆಳೀತಾ ಇರೋದು.
ಹ್ಮ್ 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 ಹ್ಮ್.
ಒಂದು ಒಳ್ಳೆ ಗೈಡ್ಲೈನ್ಸ್ ಕೊಟ್ಟಿರೋದು ನನಗೆ ಅವರು. ಬಟ್ ಇದನ್ನ ಕೀಳು ಅಂತ ಹೇಳಿದ್ರು, ನಾನೇನು ಮಾಡಿದೆ, ಸುಮ್ಮನೆ ಕೈ ಬಿಟ್ಟೆ ನಾನು.
ಅಂದ್ರೆ ಉದ್ದೇಶ ಒಂದ್ ಏನಾರ ಹೋಯ್ತಂದ್ರ ಒಂದ್ ಎರಡು ಬೀಜ, ಎರಡು ಬೀಜ ಹಾಕಿ.
ಒಂದು ಹೋಯ್ತಂದ್ರೆ ಒಂದು ಇರ್ಲಿ ಅನ್ನಕ 2 ಬೀಜ ಇಟ್ಟಿದ್ದೆ ನಾನು.
ಹಾ.
ಅದು ಆ್ಯಕ್ಚುಲಿ ಸ್ವಲ್ಪ ಸ್ಟ್ರೆಂತ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್.
ಒಂದೇ ಇಲ್ಲಿ ಬನ್ರಿ, ಈ ಗಿಡದ ಸ್ಟ್ರೆಂತ್ ನೋಡ್ರಿ ನೀವು, ದಪ್ಪ ಐತೆ ಅದು, ಯಾಕಂದ್ರೆ ಒಂದೇ ಬೀಜ ಐತೆ ಅಲ್ಲಿ.
ಅದೇ ದಪ್ಪ ಇದೆ ಬಡ್. ಹ್ಮ್. ಒಂದೇ ಬೀಜ.
ಇಲ್ಲಿ 2 ಇದಾವ, ಎರಡ್ದು ಅಲ್ಲೇ ಸ್ವಲ್ಪ ಕಮ್ಮಿ ಆಗತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಕಮ್ಮಿ ಆಗುತ್ತೆ.
ಒಂದೇ ಜಾಗದಲ್ಲಿ
ಜೊತೆಗೆ ಇದು ನೋಡಿದ್ರೆ ಎಷ್ಟು ಎಲ್ಲ ಇದಾಗೈತಿ.
ಸ್ವಲ್ಪ ಹೆಲ್ದಿ ಇದೆ ಅದು ಗಿಡ.
ಹ್ಮ್
ಇದು ಸ್ವಲ್ಪ ಕಮ್ಮಿ ಆಗುತ್ತೆ ಒಂದೇ ಜಾಗದಲ್ಲಿ 2 ಇರ್ತದೆ. ಇಲ್ಲಿ ನಿಮ್ಗೆ ಈ ಕಡೆ ತೋರಿಸ್ತೀನಿ, ಇವು 2 ಗಿಡ ಇದಾವ, ಇದು ಬೇರೆ ಆಗೈತೆ ಅಲ್ಲೇ.
ಹ್ಮ್. ಇದು ನೋಡು ಬಹಳಷ್ಟು ಚಿಕ್ಕದೈತಿ.
ಭಾಳ ಇದೆ. ಅದೇ ರೀತಿ.
ಮತ್ತೆ ಹೈಟೇನಿಲ್ಲ ಇಲ್ಲ. ಈಗ ಹೌದು, ಇದಾದ್ರೆ ಫುಲ್ ಇದೆ ಸೆಟ್ಟಿಂಗ್.
ನೆಕ್ಸ್ಟು ವಿಡ್ತ್ ಯಾಕೆ ಎಲ್ಲರೂ 9 ಫೂಟ್ ಇಡ್ತಾರೆ ರೀ, ನಾನು 12-13 ಫೂಟ್ ಇಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಯಾಕಪ್ಪ ಅಂದ್ರೆ ಈಗ ಟ್ರ್ಯಾಕ್ಟರ್ ನಮಗೆ ಇಂಟರ್ ಕಲ್ಟಿವೇಶನ್ಗೆ ಇದು ಇಂಟರ್ ಕ್ರಾಪ್ ಮಾಡಿದ್ದೆ ನಾನು, ಮಿಡಲ್ ಇಂಟರ್ ಕ್ರಾಪ್.
ಹ್ಮ್. ಇಂಟರ್ ಕ್ರಾಪ್ ಮಾಡಿದ್ರೆ ಏನ್ ಮಾಡಿದ್ರೆ ಅಂದ್ರ ಈ ನುಗ್ಗೆ ತೆಗಿಯೋದಕ್ಕಿಂತ ಮುಂಚೆ ನೀವು ಮೆಕ್ಕೆಜೋಳ.
ಮೆಕ್ಕೆಜೋಳ ಹಾಕಿದ್ದೀರಿ ಫಸ್ಟ್. ಫಸ್ಟ್ ಇದರಲ್ಲೇ ಮೆಕ್ಕೆಜೋಳ ಒಂದು 70-80 ಸಾವಿರ ರೂಪಾಯಿ ಮೆಕ್ಕೆಜೋಳ ಆಯಿತು 2 ಎಕರೆ ಹೊಲಕ್ಕೆ.
ಹ್ಮ್ ಹ್ಮ್
ಮತ್ತೆ ಇದಾದ ನಂತರ ನೆಕ್ಸ್ಟ್ ಎರಡನೇ ಕ್ರಾಪ್ ಕೂಡ ಮಾಡ್ಬೋದಿತ್ತು.
ಎಷ್ಟು ಸಾಲಿಗೆ ಎಷ್ಟು ಗಿಡನ ಇಟ್ಟು?
ಇದರಲ್ಲಿ 6 ಸಾಲು ಮಾಡಿದ್ದೆ ರೀ ನಾನು.
6 ಸಾಲ.
6 ಸಾಲು, 7ನೇ ಸಾಲು ಗ್ಯಾಪು, 8ನೇ ಸಾಲಿಗೆ ನುಗ್ಗೆ ಇಟ್ಟಿದ್ದೆ.
ನುಗ್ಗೆ ಇಟ್ಟಿದ್ರೆ. ಅಂದ್ರೆ ಒಂದ್ ಬೆಳೆ ನೀವು ಅಲ್ಲೇ ತಕೊಂಡ್ಬಿಟ್ರಿ ಈಗ ನೀವೇನು ಒಂದೇ ಬೆಳೆ ಅಲ್ಲ.
ಒಂದು ಬೆಳೆ ತಕ್ಕೊಂಡಿನಿ, ಎರಡನೇ ಬೆಳೆ ಕೂಡ ಪ್ಲಾನ್ ಮಾಡಿದ್ದೆ, ಬರ್ತಿತ್ತು, ಎರಡನೇ ಬೆಳೆ ಕೂಡ ಬರ್ತಿತ್ತು, ಹಾಕ್ಬೋದಿತ್ತು.
ಹ್ಮ್
ಬಟ್ ನಾವು ಬೇರೆ ಕೆಲಸದ ಸ್ವಲ್ಪ ಬಿಜಿ ಆಗಿದ್ದಕ್ಕೆ ಇದಕ್ಕೆ ಬೀಜ ಕಾಣಿಸ್ಲಿಕ್ಕೆ ಆಗ್ಲಿಲ್ಲ.
ಅಂದ್ರೆ ಇನ್ನೊಂದ್ ಬೆಳೆ ತೆಗಿಬೇಕಂತ ಪ್ಲಾನ್ ಮಾಡಿ ನೀವು.
ಇನ್ನೊಂದು ಬೆಳೆ ಹಂಗ ಆ ರೀತಿ ಪ್ಲಾನ್ ಇಟ್ಕೊಂಡೆ ನಾನು ಇದು ವೈಡ್ ಆಗಿ ಇಟ್ಟಿದ್ದೆ.
ಹ್ಮ್
ಇನ್ನೊಂದು ಬೆಳೆ ಪ್ಲಾನ್ ಮಾಡ್ಕೊಂಡು.
ಹ್ಮ್. ಇದು ಒಂದ್ ರೀತಿ ನಿಮ್ಗೆ ಒಂದ್ ಬೆಳೆ ಬಂದ್ಬಿಡುತ್ತಲ್ಲ, ನಿಮ್ಗ ಇದ್ರ ಖರ್ಚು ತೆಗೆದಾಕ್ಬಿಡುತ್ತೆ.
ಇದಕ್ಕೇನು ಖರ್ಚು ಮಾಡಿಲ್ಲ ಸರ್ ನಾನು ನುಗ್ಗಿಗೆ, ಮತ್ತು ಖರ್ಚು ಮಾಡಿಲ್ಲ ನಾನು.
ಖರ್ಚು ಮಾಡೇ ಇಲ್ಲ.
ಈಗೇನು ಎರಡನೇ ಕ್ರಾಪಿಗೆ ಏನು ಅದೇ ಕೆಮಿಕಲ್ ಏನು ಸ್ಪ್ರೇ ಮಾಡ್ತೀವಲ್ಲ, ಅದು ಒಂದೆರಡು ಚೀಲ ಗೊಬ್ಬರ ಹಾಕಿದ್ದೀನಿ. ಇದನ್ನು ಬಿಟ್ಟರೆ
ಕೆಮಿಕಲ್ ಅಂದ್ರೆ ಕೆಮಿಕಲ್ ಏನ್ ಕೊಡ್ಬೇಕು?
ಈಗ ನಾವು ಸ್ವಲ್ಪ ಜೀಡಿ ಅಂತ ಬರುತ್ತೆ, ಫ್ಲವರ್ ಡ್ರಾಪ್ ಆಗೋದು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಕಾಮನ್ ಥಿಂಗ್ ಇದು ಫ್ಲವರ್ ಡ್ರಾಪ್ ಆಗೋದು.
ಹ್ಮ್ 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 ಹ್ಮ್
ಇದರಲ್ಲಿ ಸ್ವಲ್ಪ ನುಸಿ ಬರುತ್ತೆ, ಅಂದರೆ ತ್ರಿಪ್ಸ್ ಆ ಥರ. ಆ ನುಸಿಗೆ ನಾವು ಮೋನೋಕ್ರೋಟೋಪಾಸ್ ಆಯಿತು, ಜೀಡಿಗೆ ಮೋನೋಕ್ರೋಟೋಪಾಸು, ನುಸಿಗೆ ನಾವು ಆಮ್ಲ ಅಂತ ಬರುತ್ತೆ, ಕ್ಲೋರೋಪೈರಿಫಸ್ಸು ಮತ್ತು ಸೈಪರ್ಮೆಥ್ರಿನ್ ಕಾಂಬಿನೇಷನ್ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಕೊರೋಜನ್ ಸ್ಪ್ರೇ ಮಾಡಿದ್ದೀವಿ ಈಗ ಕೀಡಿಗೆ.
ಹ್ಮ್ ಕೀಡಿಗೆ.
ಮತ್ತು ಇದು ಎಲ್ಲೋ ಆಗುತ್ತೆ, ಸ್ವಲ್ಪ ಜಾಸ್ತಿ ಎಲ್ಲೋ ಆಗಿ ಲೀವ್ಸ್ ಡ್ರಾಪ್ ಆಗೋದು ಜಾಸ್ತಿ ಇದೆ ಇದು.
ಹ್ಮ್ ಓ ಹ್ಮ್
ಇದಕ್ಕೆ ನಾವು ಫಂಗಿಸೈಡ್ಸ್ ಹಾಕೊತೀವಿ, ಕಾರ್ಬನ್ ಡೈಸಿಯಮು ಮೈಕೋಜೋಬ್ ಕಾಂಬಿನೇಷನ್ ಇರೋಂಥದ್ದು.
ಹ್ಮ್ ಹಾಂ ಹಾಂ ಹಾಂ
ನೆಕ್ಸ್ಟ್ ಡೈಫನ್ ಕೊನೋಜೋಲು, ಟೆಬುಕೊನೋಜೋಲ್ ಕಾಂಬಿನೇಷನ್ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಈ ಥರ ಫಂಗಿಸೈಡ್ ಸ್ವಲ್ಪ ಕೆಮಿಕಲ್ ಶಾಪಲ್ಲಿ ಸಹ ಅವ್ರ ಸಜೆಷನ್ ತೊಗೊಂಡು ಸ್ಪ್ರೇ ಮಾಡ್ತಾ ಬಂದು ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ.
ಹ್ಮ್
ಇನಿಷಿಯಲ್ ನೋಡಿದರೆ ಇವಾಗ ಸ್ವಲ್ಪ ಭಾಳ ಕಂಟ್ರೋಲಿಗೆ ಬಂದಿದೆ, ಭಾಳ ಕಂಟ್ರೋಲಿಗೆ ಬಂದಿದೆ.
ಭಾಳ ಕಂಟ್ರೋಲ್.
ಫಸ್ಟಿಗೆಲ್ಲ ಫುಲ್ ಹಳದಿಯಾಗಿ ಉದುರ್ತಾ ಇತ್ತು.
ಹ್ಮ್ ಕಾರಣ ಏನಿರ್ಬೋದು? ಅತಿ ಹೆಚ್ಚು ಮಳೆನ?
ಜಾಸ್ತಿ ತಂಪಾದರೆ, ಈ ಸ್ವಲ್ಪ ಇಬ್ಬನಿ ಬಿದ್ದರೆ ನೀರನ್ನು ಜಾಸ್ತಿ ಆಗಬಾರ್ದಂತ ಇದಕ್ಕೆ, ಕಮ್ಮಿನೂ ಆಗಬಾರ್ದು ನುಗ್ಗಿಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ 8 ದಿನಕ್ಕೊಮ್ಮೆ ನೀರು ಬಿಡ್ಬೇಕಂತ, ಕಮ್ಮಿನೂ ಆಗಬಾರ್ದು ಜಾಸ್ತಿನೂ ಆಗಬಾರ್ದು.
ನೀರು ಕಡಿಮೆನೇ ಆಗ್ಬಾರ್ದ. ಓ, ಇದು ಒಳ್ಳೆ ಇದೆಲ್ಲ.
ಹಂಗಾಗಿ ಸ್ವಲ್ಪ 8 ದಿನ 10 ದಿನಕ್ಕೊಮ್ಮೆ ನೀರು ಬಿಡ್ತಾ ಇದ್ದೀವಿ ನಾವು ಇವಾಗ.
ಹ್ಮ್ ಹ್ಮ್ ಒಂದ್ ಸರ ಬಿಟ್ರೆ 8.
ಒಂದು ಸಲ ಬಿಟ್ಟರೆ ನೆಕ್ಸ್ಟ್ 8ರಿಂದ 10 ದಿನಕ್ಕೆ.
ಇದಕ್ಕೆ ಒಂದ್ ಸರ ಕಟಾವ್ ಮಾಡ್ರ?
ಇದಕ್ಕೆ ಮಾಡಿ ಸರ್, ಇನಿಷಿಯಲ್ ಒಂದು 2 ಬ್ಯಾಗ್ ಬಂದಿತ್ತು, ನೆಕ್ಸ್ಟ್ ಟೈಮು 3 ಬ್ಯಾಗ್ ಬಂದಿತ್ತು. ಈಗ 2 ಸಲ ಕಟಾವಾಗಿದೆ ಅಷ್ಟೇ.
ಎರಡ್ ಕರ್ಸಕ್ ಹೆಂಗ್ ರೇಟ್?
ಹಾಂ, ಆ್ಯಕ್ಚುಲಿ ಇನ್ಮೇಲೆ ಬಿಸಿಲು ಬೀಳ್ತಲ್ಲ, ಈ ಫ್ಲವರ್ ಈಗ ಸೆಟ್ ಆಗಿದೆ ನಮ್ಮದು.
ಹೌದು.
ಇನ್ಮೇಲೆಲ್ಲ ನಮಗೆ ಫ್ರೂಟ್ ಸೆಟ್ಟಿಂಗ್ ಆಗೋದು ಇದು.
ಹ್ಮ್ ಇವನ್ನೆಲ್ಲ ಮಾರ್ಕೆಟ್ ಹೆಂಗ? ಆಮೇಲೆ ಎಲ್ಲಿ ಕಳಿಸ್ತಾರೆ?
ಇಲ್ಲೇ ಬಂದು ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ ಸರ್. ಈಗ ಶಿವಮೊಗ್ಗದಿಂದ ಇಲ್ಲೇ ಬರ್ತಾ ಇದ್ದಾರೆ, ಬಂದು ಇಲ್ಲೇ ಜಾಗದಲ್ಲೇ ತೊಗೊಂಡು ಹೋಗ್ತಾ ಇದ್ದಾರೆ.
ಶಿವಮೊಗ್ಗದಿಂದ ಇಲ್ಲಿಗೆ ಬರ್ತಾರ? ಹ್ಮ್
ಅಂದರೆ ಅವ್ರಿಗೇನು ನಮ್ಮದು ವೆಹಿಕಲ್ ಚಾರ್ಜಸ್ ಇರಲ್ಲ, ಮತ್ತು ಕಮಿಷನ್ ಇರಲ್ಲ.
ಹ್ಮ್ ಅಂದ್ರೆ ಅವ್ರು ಹೇಳಿರ್ತಾರ, ಅದೇ ರೀತಿಯಾಗಿ ನೀವು ಅವತ್ತು ಕಟಾವ್ ಮಾಡ್ತೀರಿ.
ಫಸ್ಟ್ಲಿಂದ ಬರ್ತಾ ಇದ್ದಾರೆ ಸರ್ ಇಲ್ಲಿ.
ಹ್ಮ್
ನಾರಾಯಣಪುರ ಕರೆಸ್ತಾ ಇದ್ರು ಮೊದಲಿಂತಾನ, ಅವ್ರು ಲಾಸ್ಟ್ ಇಯರ್ ಎಲ್ಲ ಅವ್ರಿಗೆ ಹೊಡೆದಿದ್ರಂತೆ, ಈಗ ಅವರೇ ಕರೆಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ರೇಟ್ ಪರವಾಗಿಲ್ಲ ನಮಗೆ, ಏನು ತೊಂದರೆ ಇಲ್ಲ. ಇಲ್ಲಿ ಜಾಗದಲ್ಲಿ ನಾವು 6,000 ಕೊಡೋದು ಒಂದೇ, ಹೊರಗಡೆ ಹೋಗಿ 7,000 ರೂಪಾಯಿ ಕೊಡೋದು ಒಂದೇ.
ಹ್ಮ್ ಒಂದೇ.
ಯಾಕಂದ್ರೆ ನಮ್ಗೆ ವೆಹಿಕಲ್ ಟ್ರಾನ್ಸ್ಪೋರ್ಟೇಷನ್ ಉಳಿತೈತಿ.
ಈಗ ಶಿವಮೊಗ್ಗದಿಂದ ಅವ್ರು ಇಲ್ಲಿ ಪ್ರತಿನಿತ್ಯನ ಬರ್ತಾರ?
ಅಂದ್ರೆ ಅವ್ರೆಲ್ಲ ಇಲ್ಲಿ ವೆಹಿಕಲ್ಸ್ ಇದಾವೆ ಸರ್, ಸರೌಂಡಿಂಗ್ ಹೊಸಪೇಟೆ, ಈಗ ಹರಪನಹಳ್ಳಿ, ಹರಿಹರ ಹಿಂಗತೆ ಎಲ್ಲ ಅಲ್ಲಿಂದ ಕಳಿಸ್ತಾರೆ ಅವ್ರ ವೆಹಿಕಲ್ಸ್ನ, ಬಂದು ತುಂಬಿಸ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್.
ಈಗ ಒಂದು 4-5 ಜನ ರೈತರಿದ್ದೀವಿ ನಾವು, ಎಲ್ಲರೂ ಒಂದೇ ದಿನ ಹರಿತೀವಿ, ಬಂದ ತಕ್ಷಣ ಅವ್ರಿಗೆ ಹಾಕ್ಬಿಡ್ತೀವಿ.
ಓ. ಹ್ಮ್. ಹ್ಮ್. ಅವ್ರಿಗೆ ಹಾಕ್ಬಿಡ್ತೀರಿ. ಹ್ಮ್. ಎಂತ ಪೇಮೆಂಟ್ ಇಲ್ಲೇ ಹಾಕ್ತಾರೋ ಅಥವಾ 2 ದಿನ ತಡ ಹಾಕ್ತಾರ.
ಪೇಮೆಂಟ್ 2 ದಿನ ತಡದು ಹಾಕ್ತಾರೆ.
ಅಂದ್ರೆ ಮಾರ್ಕೆಟ್
ಮತ್ತು ಅವ್ರ ಮಾಲ್ ನಮ್ದೆಲ್ಲ ಮಾಲ್ ರೀಚ್ ಆಗ್ಬೇಕು ಅವ್ರಿಗೆ.
ಜೊತೆಗೆ ನೀವು ಇಲ್ಲೇ ನೋಡ್ಬಿಡ್ತೀರಿ ತೂಕ ಏಕೆ ಎಲ್ಲ.
ಹಾಂ, ಇಲ್ಲೇ ಎಲ್ಲ ತೂಕ ಎಲ್ಲ ಇಲ್ಲೇ ಆಗುತ್ತೆ,
ಇಲ್ಲೇ ಹೆಚ್ಚು ಕಮ್ಮಿ ತೂಕದ ಪಟ್ಟಿ ಹಾಕಿ ಕೊಟ್ಟಿರ್ತಾರ ನೀವು.
ಪಟ್ಟಿ ಹಾಕಿ ಕೊಟ್ಟು ಹೋಗ್ಬಿಡ್ತಾರೆ, 2 ದಿನ ಬಿಟ್ಟು ಅಮೌಂಟ್ ಹಾಕ್ತಾರೆ.
ಹ್ಮ್. ಹ್ಮ್. ಈಗ ಪೇಮೆಂಟ್ ಏನಾರ ಅಲ್ಲಿ ಏನಾರ ಹೆಚ್ಚು ಕಮ್ಮಿ ಆಗುತ್ತೆ ಒಪ್ಪಂದನ?
ಇಲ್ಲ ಇಲ್ರಿ, ಇದಕ್ಕೆ ಫಿಕ್ಸ್ ರೇಟ್ ನಾವು ಮಾತಾಡ್ಕೊಂಡಿರ್ತೀವಿ ಫಸ್ಟೇ, ಅವ್ರ ಜೊತೆ ಮಾತಾಡ್ಕೊಂಡು ಈ ರೇಟ್ ಅಂದ್ರೆ ನಿನಗೆ ಮಾಲ್ ಕೊಡ್ತೀವಿ, ಇಲ್ಲಾಂದ್ರೆ ಮತ್ತೆ ಬೇರೆ ಕಡೆ ಕೂಡ ನಾವು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್. ಓ.
ಅವ್ರಾದ್ರೆ ಅದನ್ನೇ ಹೇಳ್ತಾರೆ, ನಿಮ್ಗೆ ಎಲ್ಲಿ 4 ರೂಪಾಯಿ ಜಾಸ್ತಿ ಲಾಭ ಸಿಗುತ್ತೋ ಅಲ್ಲಿ ಹೋಗ್ರಿ, ನಂದು ಈ ರೇಟ್ ಐತೆ, ಆ ರೇಟಿಗೆ ನಿಮ್ಗೆ ಒಪ್ಪಿಗೆ ಆದ್ರೆ ಗಾಡಿ ಕಳಿಸ್ತೀನಿ, ಇಲ್ಲಾಂದ್ರೆ ನೀವು ಬೇರೆ ಕಡೆ ಹೊಡಿಬೋದು ಅಂತಾರೆ.
ಹ್ಮ್ ಹ್ಮ್. ಇದು ಒಂದ್ ರೀತಿ ರೈತರಿಗೆ ಬೆಸ್ಟ್ ಅಲ್ಲ, ಯಾಕಂದ್ರೆ ಇಲ್ಲೇ ನೀವ್ ಏನ್ ಮಾಡ್ತೀರಿ, ಹರಿತೀರಿ, ಇಲ್ಲೇ ಕಟಾವ್ ಮಾಡ್ಕೊಂಡು ಹೋಗ್ತಾರ, ಮಾರ್ಕೆಟ್ಗೆ ಹೋಗ್ಬೇಕನ್ನೋ ಗೊಂದಲಿಲ್ಲ.
ಹೌದು, ಈಗ ಮಧ್ಯಾಹ್ನವರೆಗೂ ಹರಿಯೋದಾಗುತ್ತೆ ಸರ್.
ಹ್ಮ್ ಹ್ಮ್
ಇಲ್ಲಿಂದ ಮತ್ತೆ ಮಾರ್ಕೆಟ್ಗೆ ಹೋಗ್ಬೇಕು, ಮಾರ್ಕೆಟ್ಗೆ ಹೋಗಿ ರಾತ್ರಿ 12 ಗಂಟೆ 1 ಗಂಟೆ ಮನೆ ಬರ್ತೀವಿ.
ಹ್ಮ್
ನೆಕ್ಸ್ಟ್ ಡೇ ಮತ್ತೆ ಬೇರೆ ಕೆಲಸ ಎಲ್ಲ ಆಗಂಗಿಲ್ಲ.
ಹ್ಮ್.
ಇದಾದ್ರೆ ಹಂಗಿಲ್ಲ, ಇವತ್ತು ಮಧ್ಯಾಹ್ನ ಬಂದ್ವಿ ಇಲ್ಲೇ, ಅಲ್ಲಿಗೆ ಹೋಗಿ ಬಂದ್ರೆ ನಮ್ದು 1,000 ರೂಪಾಯಿ ಖರ್ಚು ಬರುತ್ತೆ, ಮತ್ತು ಇಲ್ಲೇ ಕೊಡೋದು ಬೆಟರ್ ಅಂತ ನನಗೆ ಅನ್ಸುತ್ತೆ.
ಹೌದು. ಮತ್ತೆ ಅಲ್ಲಿ ಕಮಿಷನ್ ಐತಿ,
ಕಮಿಷನ್ ಐತೆ, ಗಾಡಿ ಬಾಡಿಗೆ ಐತೆ,
ಗಾಡಿ ಬಾಡಿಗೆ ಐತಿ, ಕಮಿಷನ್ ಐತಿ, ನಿಮ್ಮ ಮತ್ತೆ ಸ್ಟ್ರೆಸ್ ಐತಿ ಎಲ್ಲ.
ಹಾಂ, ಸ್ಟ್ರೆಸ್ ಐತೆ.
ಇವನ್ನೆಲ್ಲ ನೋಡಿದ್ರ ಇಲ್ಲೇ
ಇದನ್ನೆಲ್ಲ ನೋಡಿದ್ರೆ ಒಂದು ಸ್ವಲ್ಪ ಇಲ್ಲೇ ಬಂದು ತೊಗೊಂಡು ಹೋಗ್ತಾರಲ್ಲ, ಇದು ಒಂದು ರೀತಿ ಬೆಟರ್.
ಬೆಟ್ರ. ಇದು ಬರೇ ನಮ್ಮ ಬೆಟಗೇರಿ ಅಷ್ಟೇ ಬರ್ತಾರ ಸುತ್ತಮುತ್ತ? ಯಾಕಂದ್ರೆ ಎಲ್ಲಾರು ಕೇಳ್ಬಿಡ್ತಾರೆ ಇನ್ಮೇಲೆ ಎಲ್ಲೆಲ್ಲಿ ಹೋಗ್ತಾರ.
ಇಲ್ಲ, ಸುತ್ತಮುತ್ತಲು ಎಲ್ಲ ಬರ್ತಾರೆ ರೀ ಅವರು. ಈಗ ಸರೌಂಡಿಂಗ್ ನಮ್ಮ ಬೆಟಗೇರಿ ಸರೌಂಡಿಂಗ್ ಭಾಗದಲ್ಲಿ ಎಲ್ಲಿದ್ರು ಬಂದು ಹೋಗ್ತಾರೆ.
ಹ್ಮ್ ಹ್ಮ್.
ಬಟ್ ಅವ್ರಿಗೆ ಮಾಲ್ ಮಾತ್ರ ಕ್ವಾಲಿಟಿ ಮಾಲ್ ಕೊಡಬೇಕು. ಈಗ ನಾವೆಲ್ಲ ಈಗ ಕೆಲವೊಂದು ಈಗ ನನ್ನ ಹೊಲದಲ್ಲಿ ಒಂದು 8ರಿಂದ 10 ರೆಡ್ ಕಾಯ್ದು ಗಿಡ ಇದಾವ, ಅದನ್ನ ನಾನು ಕಾಯಿ ಹರಿಯಂಗಿಲ್ಲ.
ಕ್ವಾಲಿಟಿ ಮಾಲ್. ಹ್ಮ್ ಹ್ಮ್. ರೆಡ್ ಕಾಯಿ ಅಂದ್ರೆ ಏನ್ರಿ?
ಇಲ್ಲಿ ಇದು ಗ್ರೀನಿಶ್ ಥರ ಬರ್ತಾ ಇದು, ಅದು ಸ್ವಲ್ಪ ಕಲರು ಚಾಕ್ಲೇಟ್ ಕಲರ್ ಬರುತ್ತೆ ಅದು.
ಹ್ಮ್. ಇದೆ.
ಇದು ಸ್ವಲ್ಪ ಚಾಕ್ಲೇಟ್ ಕಲರ್ ಕಾಯಿ ಐತೆ ನೋಡ್ರಿ ಇದು.
ಹಾ ಹಾ
ಈ ಥರ ಕಾಯಿ ಇತ್ತಂದ್ರೆ ಮಾರ್ಕೆಟ್ ಆಗಲ್ಲ, ಸುಮ್ಮನೆ ನಾವು ಅವ್ರಿಗೆ ಹಾಕಿ ಕಳಿಸ್ಬಾರ್ದು ಇದನ್ನೆಲ್ಲ.
ಹಾ ಹಾ.
ಈಗ ನಾವು 1 kg 2 kg
ಅದ ಗಿಡದಲ್ಲೇ ಬರ್ತೋ ಅಥವಾ ಏನಾರ ಬೇರೆ?
ಇಲ್ಲ, ಇದೊಂದು ಬೀಜದ್ದು ಅಷ್ಟೇ, ಇದು ಗಿಡದಲ್ಲಿ ಈ ಥರ ಬಂದಿರುತ್ತೆ ಕಾಯಿ.
ಹಾ. ಒಂದೇ ಎರಡು ಬಂದಿರ್ತಾವ?
ಇಲ್ರಿ, ಈ ಗಿಡ ಪೂರ ಹಂಗೆ ಇದು, ಗಿಡನ ಹಂಗೆ.
ಓ, ಗಿಡನ ಹಂಗ? ಹಾ
ಇಡೀ ಹೊಲದಾಗ ಹುಡ್ಕಾಡಿದ್ರೆ ಒಂದು 6ರಿಂದ 8 ಸಿಗ್ತಾವ.
ಹಾ.
ಇವನ್ನ ಅದ್ರ ಜೊತೆ ಮಿಕ್ಸ್ ಮಾಡಬಾರ್ದು ನಾವು.
ಹ್ಮ್
ಇದನ್ನ ಮಿಕ್ಸ್ ಮಾಡಿದ್ರೆ ಅವ್ರಿಗೆ ಲಾಸ್ ಪಾಪ.
ಹ್ಮ್
ನಾವು ಒಬ್ಬ ಬಂದು ಸಿಕ್ಕರೆ ಒಂದು 3ರಿಂದ 4 kg ಸಿಗ್ತಿರ್ತಾವೆ.
ಹ್ಮ್ ಹ್ಮ್
ನಮ್ದು 3-4 kg ಲೆಕ್ಕ ಹಾಕಿದ್ರೆ ಪಾಪ ಅವ್ರಿಗೆ ಮಾರ್ಕೆಟಿಂಗ್ ಹಾಳಾಗುತ್ತೆ.
ಹ್ಮ್ ಹ್ಮ್.
ನಮಗೂ ಲಾಭ ಬರಬೇಕು, ಅವ್ರಿಗೂ ಲಾಭ ಬರಬೇಕು.
ಹಂಗಾಗಿ ಅವನ್ನ.
ಈ ನಮ್ಮ ಮೇಲೆ ಹೋಪ್ ಇಟ್ಕೊಂಡು ಕಳಿಸ್ತಾರ ಅವರು, ಚೀಲ ಏನು ಚೆಕ್ ಮಾಡಲ್ಲ ಪಾಪ.
ಹ್ಮ್ ಹ್ಮ್.
ಅದಕ್ಕೆ ತಕ್ಕಂತ ನಾವು ಮಾಲ್ ಕೊಡಬೇಕು.
ಆ ಉದ್ದೇಶಕ್ಕೆ ಇಂಥವು ಚಾಕ್ಲೇಟ್ ಕಲರ್.
ಹಾಂ, ಇವನ್ನೆಲ್ಲ ಆರಿಸಿ ತೆಗೆದು ಬಿಡ್ತೀವಿ ನಾವು.
ಹ್ಮ್ ಹ್ಮ್
ಅಕಸ್ಮಾತ್ ನಮ್ಮ ಲೇಬರ್ಸ್ ಎಲ್ಲ ಹರಿದಿದ್ರು ಕೂಡ ಫಸ್ಟ್ ಇದನ್ನೆಲ್ಲ ಆರಿಸ್ತೀವಿ.
ಹ್ಮ್ ಹ್ಮ್
ಆರಿಸಿ ಚೆನ್ನಾಗಿರೋ ಕಾಯಿನ ಸಪ್ರೇಟ್ ಮಾಡ್ತೀವಿ.
ಹ್ಮ್.
ಡೊಂಕಿದ್ರ ಸತಿ ಹಾಕಲ್ಲ.
ಈ ಡೊಂಕ್ ಅದಾವಲ್ಲ, ಎದಕ್ಕಾಗಿರ್ಬೋದು? ಏನು ಪೋಷಕಾಂಶಗಳ ಕೊರತೆ ಇರ್ಬೋದು?
ಹಾಂ, ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಏನಾದರೂ ಕಮ್ಮಿ ಆಗಿದ್ರೆ ಹಂಗತೆ ಆಗತ್ತೆ.
ಹ್ಮ್ ಹ್ಮ್ ಹ್ಮ್. ಅದಕ್ಕೆ ಏನಾರ ನೀವು ಬೇರೆ ಏನಾರ ಕೊಡ್ಬೇಕಂತ ಪ್ಲಾನ್?
ನೆಕ್ಸ್ಟು ಸ್ವಲ್ಪ ಬೋರಾನು ಕೊಡೋಣ ಅಂತ.
ಹ್ಮ್ ಹ್ಮ್.
ಬೋರಾನು ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್.
ಇದಕ್ಕೆ ಗೊಬ್ಬರ ಏನ್ ನಿರ್ವಹಣೆ ಮಾಡಿದ್ರು ಬೀಜಲಿದ್ದ ಹಿಡಿದು, ಆಮೇಲೆ ಬೀಜ ಹೆಂಗ ಎಕರೆ ಕೆಜಿ ಇಟ್ರು, ಹೆಂಗ್ ಇಟ್ರು, ಅದನ್ನೊಂದಿಷ್ಟು.
ಇದು ಒಂದು ಎಕರೆಗೆ ನಮಗೆ ಒಂದು ಅರ್ಧ ಕೆಜಿ ಹೋಗಿದೆ ಅಷ್ಟೇ.
ಹ್ಮ್ ಹ್ಮ್
ಟೋಟಲ್ ಒಂದು 2 ಎಕರೆ ಹಾಕಿದ್ದೀನಿ ಇವಾಗ.
ಹ್ಮ್.
2 ಎಕರೆಗೆ 1 ಕೆಜಿ ಬೀಜ ಹೋಗೈತೆ.
ಹ್ಮ್.
ಬೀಜ ಟೈಮ್ನ ನಾವು ಮೆಕ್ಕೆಜೋಳ ಇಂಟರ್ ಕ್ರಾಪ್ ಮಾಡಿದ್ವಲ್ಲ, ಜೋಳಕ್ಕೆ ಏನು ಗೊಬ್ಬರ ಕೊಟ್ವಲ್ಲ ಸರ್ ನಾವು 20-20-0-13, ಅದೇ ಬೀಜನ ಇದು, ಅದೇ ಗೊಬ್ಬರನ ಇದು ಕೊಟ್ಟಿದ್ವಿ.
ಹ್ಮ್ ಹ್ಮ್. ಹ್ಮ್
ಅದನ್ನ ಬಿಟ್ರೆ ಅದಾದ ನಂತರ ನೆಕ್ಸ್ಟ್ ಯಾವ ಗೊಬ್ಬರನೂ ಕೊಟ್ಟಿಲ್ಲ ಇದಕ್ಕೆ.
ಹ್ಮ್ ಹ್ಮ್
ನೆಕ್ಸ್ಟ್ ಆ ಮೆಕ್ಕೆಜೋಳ ತಕೊಂಡ್ಮೇಲೆ ಇದಕ್ಕೆ ಒಂದ್ಸಲ 17-17, ಇನ್ನೊಂದು ಮೈಕ್ರೋ ನ್ಯೂಟ್ರಿಯೆಂಟ್ ಒಂದು ಕಿಟ್ ಬರುತ್ತೆ, ಮ್ಯಾಗ್ನೇಷಿಯಮು ಫಾಸ್ಫರಸ್ ಎಲ್ಲ ಇರ್ತಕ್ಕಂಥದ್ದು ಒಂದು ಎಕರೆ ಕಿಟ್ ಅಂತ ಒಂದು ಬರುತ್ತೆ.
ಹ್ಮ್. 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 ಹ್ಮ್ ಹ್ಮ್
ಅದು 17-17 ಮಿಕ್ಸ್ ಮಾಡಿಕೊಂಡು ಅದು ಒಂದು ಕೊಟ್ಟಿದ್ದೀವಿ.
ಹ್ಮ್
ಅದನ್ನು ಬಿಟ್ಟರೆ ಮತ್ತೆ ಬೇರೆ ಏನು ಗೊಬ್ಬರ ಕೊಟ್ಟಿಲ್ಲ, ಏನಿಲ್ಲ.
ಬೇರೆ ಏನಿಲ್ಲ. ಇದಕ್ಕೆ ಬೀಜ ಹೆಂಗೆ ಎಕರೆಗೆ ಎಷ್ಟು ಕೆಜಿ?
ಇದು ಭಾಗ್ಯ ತಳಿದಾದ್ರೆ 2,500 3,000 ಇದೆ.
ಹ್ಮ್.
ಈಗ ಇದು ನಮ್ಮ ರಿಲೇಟಿವ್ ಕೊಟ್ಟಿದ್ದು ಬೀಜನ, ನಮಗೇನು ದುಡ್ಡು ತಗೊಂಡಿಲ್ಲ ಅವ್ರು.
ಹ್ಮ್. ಹ್ಮ್. <laughs> ಒಂದ್ ಎಕರೆಗೆ ಆದ್ರೆ ದುಡ್ಡಿಲ್ಲ ಅಂದ್ರೆ ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ?
ಹಾಂ, ಎಕರೆಗೆ ಒಂದು ಅರ್ಧ ಕೆಜಿ ಆದ್ರೆ ಸಾಕ್ರಿ.
ಎಕರೆಗೆ ಅರ್ಧ ಕೆಜಿ ಸಾಕು.
ಎಕರೆಗೆ ಅರ್ಧ ಕೆಜಿ ಆದ್ರೆ ಸಾಕು.
ಹ್ಮ್ ಹ್ಮ್
ಒಂದು ಒಳ್ಳೆಯ ಬೀಜ ಇರಬೇಕು.
ಹ್ಮ್
ಇವು ನಾನು ಎರಡೆರಡು ಬೀಜ ಇಟ್ಟಿದ್ದೀನಿ, ಒಂದು ಫೇಲ್ ಆದ್ರೆ ಒಂದು ಇರಲಿ ಅಂತ.
ಹ್ಮ್ ಹ್ಮ್ ಎಲ್ಲೆಲ್ಲಿ ಫೇಲನ್ ಆಗಿಲ್ಲ ಬೀಜ ನೋಡ್ರಿ.
ಎಲ್ಲಿ ಫೇಲ್ ಆಗಿಲ್ಲ, ಒಂದು ಜರ್ಮಿನೇಷನ್ ಫೇಲ್ ಆಗಿಲ್ಲ, ಎಲ್ಲದರಲ್ಲಿ ಎರಡೆರಡು ಗಿಡ ಇದಾವೆ.
ಎಲ್ಲಿ ನೋಡಿದ್ರೆ ನಾವು ನೋಡ್ಬೋದ್ರಿ, ಈಗ ಎಲ್ಲಿ ನೋಡಿದ್ರೆ ಎರಡೆರಡು ಕಾಣ್ತೇವೆ.
ಹಾಂ,
ಅದ ಅದ್ರಲ್ಲಿ ಒಂದ್ ಕಿತ್ತಿದ್ರೆ ಬೆಸ್ಟ್ ಇರ್ತಿತ್ತು.
ಇನ್ನೂ ಕಿತ್ತಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಆಮೇಲೆ ಬೀಜ ಎಷ್ಟು ದಿನಕ್ಕೆ ಹುಟ್ಟಬಹುದು ಇದು?
ಇದು 12 ದಿನಕ್ಕೆ ಮೊಳಕೆ ಕಾಣುತ್ತೆ ಇದು.
12 ದಿವಸಕ್ಕೆ.
12 ದಿನಕ್ಕೆ ನಾನು ಫಸ್ಟ್ ಅದಕ್ಕೆ ಬೀಜೋಪಚಾರ ಮಾಡಿದ್ದೆ, ಬಾವಿಸ್ಟಿನ್ ಅಂತಂದು ಫಂಗಿಸೈಡ್, ಅದನ್ನು ಬೀಜೋಪಚಾರ ಮಾಡಿ ನೆಕ್ಸ್ಟ್ ಅದನ್ನು ನಾಟಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಬೀಜ ಡೈರೆಕ್ಟ್ ಬೀಜನೇ ನಾಟಿ ಮಾಡಿದ್ವಿ.
ಹ್ಮ್. ಈಗ ನಮ್ಮ ಕೊಪ್ಪಳ ಮತ್ತು ಸುತ್ತಮುತ್ತ ಭಾಗಕ್ಕೆ ಯಾವ ತಳಿ ಸೂಕ್ತ? ಏನೋ ಮೊದ್ಲೇ ಅನುಭವ ಅಂತಂತೀರಿ, ಆದ್ರೆ ಇರಲಿ.
ಈಗ ಸ್ವಲ್ಪ ಭಾಗ್ಯದ್ದು ಆ ಕಡೆ ಭಾಗದಲ್ಲೆಲ್ಲ ಹೇಳ್ತಾರೆ ಸರ್, ಬಿಜಾಪುರ ಸೈಡ್ ಆ ಕಡೆ ಎಲ್ಲ ಹೇಳ್ತಾರೆ.
ಹ್ಮ್. ಹ್ಮ್.
ಬಟ್ ನಾನು ಸ್ವಲ್ಪ ಫೀಡ್ಬ್ಯಾಕ್ ತೊಗೊಂಡ್ಮೇಲೆ ಸ್ವಲ್ಪ ಬರ್ತಾ ಬರ್ತಾ ಲೆಂತ್ ಕಮ್ಮಿ ಆಗತ್ತಂತೆ ಭಾಗ್ಯದ್ದು.
ಹ್ಮ್. ಹ್ಮ್.
ಬಟ್ ಇದು ಆಗಿಲ್ಲ, ಎವರೇಜ್ ಲೆಂತ್ ಬರುತ್ತೆ ಯಾವಾಗಲೂ.
ಅಂದ್ರೆ ಇದು ನಮ್ ಬೆಟಗೇರಿ ತಳಿ ಅಂತ ಹೇಳ್ಬಿಡೋಣ ಸುಮ್ಮನೆ.
ಬೆಟ್ಟಿಗೆ PKM ಅಂತ ಅಂದಿದ್ರು ಸರ್, ನನಗಿದೆ ಎಕ್ಸಾಕ್ಟ್ ಯಾವ ತಳಿ ಅಂತ ಗೊತ್ತಿಲ್ಲ.
ಹ್ಮ್
ನಮ್ಮ ಮಾವಾರ ಅಂದಿದ್ರು ಸರ್ PKM 2 ಏನು ಅಂದಿದ್ರು ಇದಕ್ಕೆ.
ಹ್ಮ್ ಹ್ಮ್
ಅವ್ರು ಎಲ್ಲೋ ಆಂಧ್ರ ಕಡೆ ಅಂತ ತರಿಸಿದ್ರಂತೆ, ಅದ್ರ ಬೀಜನ ನಮಗೆ ತೆಗಿಸ್ಕೊಟ್ಟಿದ್ರು.
ಹ್ಮ್
ಇದೇನು ಜರ್ನಿ ಇದೇ ಕ್ರಾಸಿಂಗ್ ಗೀಸಿಂಗ್ ಏನು ಇರಲ್ಲ ಇದಕ್ಕೆ.
ಹ್ಮ್. ಅಂದ್ರೆ ಇದ್ರಂದ ಬರೋ ಬೀಜನ ಇಟ್ಕೊಳ್ಳೋದು, ಹಾಕೊಳ್ಳೋದು.
ಹುಗ್ಗಿಗೆ ಇದರ ಬೀಜ ಬರೋದೇ ತಗೊಂಡು ನಾವು ಇಟ್ಕೋಬೇಕಷ್ಟೇ.
ಇದು ಇಲ್ಲೇ ಇದ ಊರಾಗ.
ಲಾಸ್ಟ್ಗೆ ಒಂದು 3 ಸಲ ಹಾಕಿದ್ದೀನಿ ಸರ್.
ಹ್ಮ್.
ಅದು ಬೇರೆ ವೆರೈಟಿ, ಅದು 100 ಗ್ರಾಮಿಗೆ 1000 ರುಪೀಸ್ ತೊಗೊಂಡಿದ್ರು ಅದನ್ನು.
ಹ್ಮ್. ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ಅದು ಬೀಜ ಮಾಡಲಿಕ್ಕೆ ಅಂತಾನೆ ಅದನ್ನ ಸಪ್ರೇಟ್ 3 ಸಾಲ ತೆಗೆದಿದ್ದೀನಿ.
ಹ್ಮ್.
ಅದನ್ನು ಬೀಜ ಮಾಡ್ಬೇಕು ನೋಡೋಣ, ಇಲ್ಲಿ ನಮ್ಮ ಉಳಿದ ರೈತರಿಗೆಲ್ಲ ಯೂಸ್ ಆಗುತ್ತಲ್ಲ.
ಬೀಜ ಮಾಡ್ಬೇಕಂತನ. ಹ್ಮ್. ಅದು ತಳಿ ಯಾವ್ದು?
ಈಗ ಅದು ದಾನ್ವಿ ಅಂತಂದು ಧನುಷ್ ಅಂತ ಸರ್.
ಧನುಷ್ ಅಂತ.
ಧನುಷ್ ಅಂತಂದು. ಅದು 3 ಸಾಲು ಸಪ್ರೇಟ್ ಇಟ್ಟಿದ್ದೇನೆ ಅದನ್ನ.
ಅದೇ ಹೆಂಗ ಅನ್ಸುತ್ತೆ ಈ ತಳಿಗೆ ಆ ತಳಿ?
ಏನು ಡಿಫ್ರೆನ್ಸ್ ಏನಿಲ್ಲ ಸರ್, ಎರಡು ಸೇಮ್ ಶೈನಿಂಗ್ ಇದೆ ಕಾಯಿ.
ಎಲ್ಲ ಸೇಮ್.
ಆ್ಯಕ್ಚುಲಿ ಇದು ನೋಡಿದ್ರೆ ಇದು ಚೆನ್ನಾಗಿದೆ ನನ್ನ ಕಾಯಿ, ಇದೇ ಚೆನ್ನಾಗೈತೆ, ಇದು ಶೈನಿಂಗ್ ಐತಿ.
ಇದ ಚೆನ್ನಾಗೈತೆ.
ಅದು ಸ್ವಲ್ಪ ಡಾರ್ಕಿಶ್ ಬರುತ್ತೆ ಅದು.
ಇದು ಬೀಜಕ್ಕೆ ಬಿಡೋಕಂದ್ರೆ ಹೆಂಗ್ ಮಾಡ್ತಾರೆ?
ಸ್ವಲ್ಪ ಫುಲ್ಲು ಅದು ಈಗ ಕಟಿಂಗ್ ಈಗ ಇನ್ನೊಂದು ಸ್ವಲ್ಪ ದಿವಸ ಆಗೇನು ಸರ್, ನಮಗೆಲ್ಲ ಹಾರ್ವೆಸ್ಟಿಂಗ್ ಮುಗಿತೈತಲ್ಲ, ಈ ಮಾರ್ಚ್ ಎಂಡ್ ಇಲ್ಲ ಏಪ್ರಿಲ್ ಎಂಡಲ್ಲಿ ಆ ಕಾಯಿನ ಹರಿಯೋದೇ ಇಲ್ಲ ನಾವು, ಲಾಸ್ಟ್ ಬಿಟ್ಟು ಬಿಡ್ತೀವಿ. ಅವು ಬಲ್ತು ಲಾಸ್ಟ್ ಅದೇ ಕಾಯಿನ ಅದೇ ಬೀಜನ ತಕೋಬೋದು ನಾವು.
ಅದ ಬೀಜನ ತಕೊಂಡು ಅದನ್ನ ಮಾಡ್ಕೊಂಡ್ಬಿಟ್ರೆ ಸಾಕು.
ಅದೇ ಬೀಜ ತಕೋಬೋದು. ಹೇಗಾದ್ರೂ ಉಳಿತಾವಂತಾರೆ ಸರ್ ಅವನ್ನ. ನಾವು ಎಂತ ಆರಿಸಿ ಹರಿತೀವಿ ಅಂದ್ರೆ ಕೂಡ ಕೆಲವು ಕಾಯಿ ಉಳಿತಾವಂತ, ಅವೇ ಬೀಜಕ್ಕೆ ಬರ್ತಾವ ಅಂತಾರ.
ನೆಕ್ಸ್ಟ್ ಬೀಜ ಬಂದ್ರ ಯಾರಿಗಾದ್ರೂ ಮಾರಾಟ ಮಾಡ್ತಾರೆ?
ಮಾರಾಟ ನೋಡೋಣ ಸರ್, ನಮ್ದು ಇದು ಫಸ್ಟ್ ಎಕ್ಸ್ಪೆರಿಮೆಂಟ್ ಅಲ್ಲ.
ಯಾಕಂದ್ರೆ ನಾಳೆ ನಮ್ ಜನ ಎಲ್ಲ ಕೇಳ್ಬಿಡ್ತಾರೆ, ಯೂಟ್ಯೂಬ್ ನೋಡ್ತಾರ, ಸ್ವಲ್ಪ ಜನ ಎಷ್ಟಾಗುತ್ತೆ ಅಷ್ಟು ಕೊಡ್ತೀರಾ, ಏನ್ ಕೊಡ್ತಾರ ಅಂತ ಕೇಳ್ತಾರೆ.
ಹಾಂ ಹಾಂ ಹೌದು ಹೌದು ಹೌದು. ಕೊಡೋಣ, ಕಮ್ಮಿ ಪ್ರೈಸಲ್ಲೇ ಕೊಡೋಣ ಸರ್, ಅದ್ರಾಗ ಏನೈತೆ ರೈತರಿಗೆ ಯೂಸ್ ಆಗತ್ತಂದ್ರೆ ಏನೋ ಸ್ವಲ್ಪ ನಾನು ಅದನ್ನ ಬೀಜ ತೆಗಿಲಿಕ್ಕಾದ್ರೆ ನಾ ಲೇಬರ್ ಹಚ್ಬೇಕಲ್ಲ, ಅದ್ರ ಎಕ್ಸ್ಪೆಂಡಿಚರ್ ಬಂದ್ರೆ ಸಾಕು ನನಗೆ, ಜಾಸ್ತಿ ಪ್ರಾಫಿಟ್ ಬೇಡ.
ಹಾಗೆ. ಈಗ ಅಡ್ವಾನ್ಸ್ ಆಗಿ ನಿಮ್ಗೆ ಏನ ಕೇಳಿ, ಈಗ ಅಡ್ವಾನ್ಸ್ ಏನಾರ ಕೇಳಿದ್ರ?
ಈ ಉಳ್ದಂಥ ಕಾಯಿ ನೆಲದಲ್ಲಿ ಬಿದ್ದು ಹಾಳಾಗೋಕ್ಕಿಂತ ಇನ್ನೊಬ್ರಿಗೆ ಯೂಸ್ ಆಗಲಿ. ನಾನು ಲೇಬರ್ನ ಹರಿಸ್ತೀನಿ, ಆ ಲೇಬರ್ ಕಾಸ್ಟ್ ಬಂದ್ರೆ ಸಾಕು ನಮಗೆ.
ಸರ್
ಹಾಂ, ಜಾಸ್ತಿ ಏನು ಬೇಡ.
ಜಾಸ್ತಿ ಬೇಡ.
ಹಾಂ,
ನೋಡ್ರಿ ಸ್ನೇಹಿತರೆ, ಅವರು ಒಂದು ಈಗ ನುಗ್ಗೆ ಬೆಳೆ ಬೆಳೆದಾರಲ್ಲ, ನುಗ್ಗೆ ಬೆಳೆ ಮಾಹಿತಿ ಜೊತೆಗೆ ಒಂದು ಅವ್ರ ಫಸ್ಟ್ನೇ ಸರ ಬೆಳೆದಾರ ಅಂದ್ರೆ ಒಂದ್ ಏನೋ ಒಂದು ಹೊಸಾದ್ ಯಾವಾಗ್ಲೂ ಅವ್ರು ಕಂಡುಹಿಡಿತಾರ ಇರ್ತಾರ. ಅವ್ರು ಯಾವಾಗ್ಲೂ ನಾನು ನಮ್ಮ ಚಾನಲ್ ಮುಖಾಂತರ ಸಾಕಷ್ಟು ಬೇರೆ ಅವ್ರಿಗೆ ನಾವು ಪರಿಚಯ ಮಾಡ್ಕೊಟ್ಟಿನಿ. ಅವ್ರು ನೋಡ್ರಿ ಸರ, ಒಂದು ಇದಕ್ಕೇನ್ ಅನ್ಬೋದು ದೋಸ್ತ,
ಟೆಲಿಸ್ಕೋಪಿಕ್ ಪ್ರಿವ್ನರ್,
ಒಂದು ಕಾಯರ ಒಂದು ಕತ್ರಿ ಅಂತಾನೆ ಹೇಳ್ಬೋದು. ಯಾಕಂದ್ರ ಅವರು ಇಂಗ್ಲಿಷ್ ನಲ್ಲಿ ಹೇಳಿದ್ದನ್ನ ಟೆಲಿಸ್ಕೋಪ್
ಟೆಲಿಸ್ಕೋಪಿಕ್ ಪ್ರಿವ್ನರ್.
ಪ್ರಿಯೂನರ್ ಅಂತ ಹೇಳಿದ್ರು. ಇದು ಈಗ ಹಾರ್ಟಿಕಲ್ಚರ್ ಬೆಳೆಗಳು ಇರ್ತಾವು, ಯಾವ್ದೋ ಮಾವಾಗಿರ್ಬೋದು, ಲಿಂಬೆ ಆಗಿರ್ಬೋದು, ಅಥವಾ ಈ ತರ ನುಗ್ಗೆಕಾಯಿ ಆಗಿರ್ಬೋದು, ಅಂತಲ್ಲೇ ಬಹಳ ಎತ್ತರದಲ್ಲಿರುವ ಕಾಯಿಗಳನ್ನಾಗಿರ್ಬೋದು ಕಟ್ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲ ಇದು ಗಿಡ ಕಟ್ಟಾಗೋಗುತ್ತೆ, ಇಲ್ಲ ಗಿಡ ಮುರಿದೋಗುತ್ತೆ, ಅಥವಾ ಲಿಂಬೆ ಹಣ್ಣಾದ್ರೆ ನಮ್ಮ ಕೈಗೆ ಮುಳ್ಳು ಚುಚ್ತೀವಿ ಅಂತ, ಇಂತಹ ಸಂದರ್ಭದಲ್ಲಿ ಇಂಥ ಈ ಕತ್ತರಿಸುವ ಒಂದು ಕತ್ತರಿನ ಬಳಸೋದು ಬಹಳ ಬೆಸ್ಟ್ ಅಂತಂದು ಅವರೇ ಒಂದು ತಯಾರು ಮಾಡ್ಕೊಂಡಾರ. ಈ ಮಾಹಿತಿ ಜೊತೆಗೆ ಅವರು ನುಗ್ಗೆ ಕೃಷಿ ಬಗ್ಗೆ ಮಾಹಿತಿನೂ ಕೊಟ್ಟರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.